ಪೂಜೆ ಇದನ್ನು ಹೊರ ವರ್ಷಗಳ ಹಿಂದೆ ಇದನ್ನು ಸ್ಥಾಪನೆ ಮಾಡುವಂತಹ ಅಂದು ಅವರ ಕೆತ್ತಿದ ಬೀಜ ಇವರಿಗೆ ಇಷ್ಟು ಗರ್ಮರವಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗಿರುವಂತಹ ಭೂಮಿಯಲ್ಲಿ ಬೀಜ ಇದ್ದರೆ ಕೆಟ್ಟಿದ್ದರೆ ಬೇಡ ಮುಂದಿನ ಮರದ ಕರೆಸಿ ಹೋಗುವಂಥ ಒಂದು ಮಾತಾರೆ ಹಾಗೆ ಆನೆಗಲ್ಲ ಕುಮಾರಶರು ಬಂದಂತಹ ಬೀಜ ಇವತ್ತು ಪರಲಕ್ಷವಾಗಿ ಬೆಳೆದು ತನ್ನ ಶಾಖೆಗಳನ್ನು ವಿಸ್ತರಿಸಿಕೊಂಡು ಇವತ್ತೆಲ್ಲ ಕಡೆ ಅದು ಪಸರಿಸ್ತಾ ಇರುವಂಥದ್ದನ್ನು ಅವೆಲ್ಲ ಕಾಣ್ತಾ ಇರುವಂತಹ ಆ ಪೂಜ್ಯ ಆನೆಗಲ್ಲ ಕುಮಾರ ಮಹರ್ಷಿರವರು ದಂಗೈಕ್ಯರಾಗುವಂಥ ಸಂದರ್ಭದಲ್ಲಿ ಅವರನ್ನು ಕಾಣದಕ್ಕೆ ಸಮಾಜದ ಗಣ್ಯರು ಹೋದರು ಗಮ್ಯರು ಹೋದಾಗ ಅವರೆಲ್ಲ ಹೇಳ್ತಾರೆ ಅಂತ ತಾವು ಅಂತ ಹೇಳ್ತಾರೆ ನಿಶ್ಚಿಂತಾಗಿದೆ ಅಂತ ಹೇಳ್ತಾರೆ ಆಗ ಅವರು ಹೇಳ್ತಾರೆ ನನಗೆಲ್ಲ ಚಿಂತೆ ಇಲ್ಲ ಕಣಪ್ಪ ಒಂದೇ ಚಿಂತೆ ಸಮಾರಂಭದಲ್ಲಿರುವ ಎಲ್ಲ ಆತ್ಮೀಯಗಳಿದೆ ಎಲ್ಲ ಹೊತ್ಕೊಂಡು ಬಿಟ್ಟೆ ನಾನು ನಿಶ್ಚಿತಿಯಾಗಿರ್ತೇನೆ ಅನ್ನೋ ಮಾತನ್ನೇ ಹೇಳ್ತಾರೆ ಅದು ಯಾವುದು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ಈ ಸಮಾಜದ ಐಕ್ಯತೆ ಮತ್ತು ಸಮಾಜದ ಅಭಿವೃದ್ಧಿ ಈ ಎರಡನ್ನ ನೀವು ಒತ್ಕೊಂಡು ನಾನು ನಿಶ್ಚಿತಿಯಾಗಿರ್ತೇನೆ ಎನ್ನುವಂತಹ ಮಾತನ್ನು ಹೇಳ್ತಾರೆ ಹಾಗೆ ಇವತ್ತು ವೀರಶಿವಿನಾಯಕನ ಮಹಾನ್ ಸಭಾದ ಮುಂದೆ ಜವಾಬ್ದಾರಿ ಏನಪ್ಪ ಅಂದರೆ ಈ ಸಮಾಜದ ಐಕ್ಯತೆ ಸಮಾಜದ ಅಭಿವೃದ್ಧಿ ಎರಡೂ ಕೂಡ ಈ ಒಂದು ಸಮಾರ ಸಭೆಯ ಒಂದು ಉಸಿರಾಗಿ ನಡ್ಕೊಂಡು ಬರಬೇಕಾಗಿರುವಂಥದ್ದು ಅತ್ಯಂತ ಮುಖ್ಯವಾಗಿರುವಂತಹ ಸಂಗತಿ ಆದರೆ ಇವತ್ತು ಇದ್ದೀವಿ ಅಂತಂದರೆ ನಮ್ಮ ಒಂದು ಅಣೆಪಟ್ಟಿ ಯಾವುದಪ್ಪ ಅಂತಂದರೆ ಬಹುಸಂಖ್ಯಾತರಾದ ಅಸಂಘಟಿತರ ಆರಾಧನೆ ಇದ್ದಾರೆ ಅಂತಂದರೆ ನಮ್ಮನ್ನು ಬಿಟ್ಟು ಯಾರು ಇಲ್ಲ ಅಂತ ಹೇಳಿ ನೀವು ಚಪ್ಪಾಳೆ ತಪ್ಪೀವಿ ನಾನು ಆಚಿಕೆ ಪಡ್ಕೊಳ್ಬೇಕಷ್ಟು ಚಪ್ಪಾಳೆದಂಥ ವಿಚಾರ ಅಲ್ಲ ನಾವು ನಮ್ಮನ್ನು ಆತ್ಮಾವಲೋಕನೆ ಮಾಡಿಕೊಳ್ಳುವಂಥ ವಿಚಾರ ಇದೆ ನಾವು ಯಾರೇ ಆಗಿರಲಿ ಏನೇ ಆಗಲಿ ನಾವು ಒಂದು ಅನ್ನುವಂಥ ಭಾವನೆ ಎಂದಿಗೂ ಬರ್ತಾ ಇಲ್ಲ ಮುಂದೆ ಬರ್ತದೆ ಅನ್ನೋ ನಂಬಿಕೆ ಇಲ್ಲ ಅಂತ ಯಾವತ್ತೂ ಕೂಡ ಮಾರಕ್ಕೆ ಸಿಗ್ತ ಯಾಕಪ್ಪ ಅಂತಂದರೆ ಒಂದೇ ಕಾರಣ ಸಂಘಟನೆಗಳಾಗಿರುವಂತಹದ್ದು ಆ ಸಂಘಟನೆ ಇದ್ದಾಗ ಮಾತ್ರ ನಾವು ಎಲ್ಲ ಬೆಳವಣಿಗೆಯನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುವಂಥದ್ದು ಈ ಒಂದು ಸಮ ಸಭೆಯ ಮುಖ್ಯ ಉದ್ದೇಶವು ಕೂಡ ಏನಾಗಿದೆ ಅಂತಂದರೆ ಐಕ್ಯತೆಯನ್ನು ಕಾಪಾಡಬೇಕು ಅನ್ನುವಂಥದ್ದು ಅತ್ಯಂತ ಮುಖ್ಯವಾಗಿರುವಂತಹ ಸಂಗತಿ ಅದರ ಜೊತೆಗೆ இவற்ற நம்மெல்லாம் நோட்கொள்ளேனப்படே நம்ம ர்மத ஆச்சரையான நான் பாலனை மாதா அந்த நாவெல்லாம் நம்மன்னா ஆமாவலோக்கன சன்னிவேஷா ಈ ಆತ್ಮಾವಲೋಕವನ್ನು ಮಾಡಿಕೊಂಡಾಗ ಇವತ್ತು ಮಕ್ಕಳಿಂದ ಹಿರಿಯರವರೆಗೆ ವೃದ್ಧರವರೆಗೆ ಪ್ರತಿಯೊಬ್ಬರೂ ಕೂಡ ಅಂಗದ ಮೇಲೆ ಲಿಂಗಿ ಪೂಜೆ ಮಾಡುವಂಥ ವ್ಯಕ್ತಿಗಳು ಎಷ್ಟು ಜನ ಸಿಗ್ತಾ ಇದ್ದಾರೆ ಎಂಬುದನ್ನು ನಾವು ಯೋಚನೆ ಮಾಡಬೇಕು ನೀವು ಸದಸ್ಯದಿಂದ ಅಭಿಮಾನ ಅಭಿಯಾನ ಮಾಡಬೇಕು ದೊಡ್ಡಲ್ಲ ನೀವು ಲಕ್ಷ ಜನ ತೋರಿಸೋದು ದೊಡ್ಡಲ್ಲ ಲಕ್ಷ ಜನ ಕೋಟಿ ಜನ ಇದ್ದರೂ ನಿಮ್ಮಲ್ಲಿ ಆಚರಣೆ ಇದ್ದರೆ ಏನು ಬಂದು ಪ್ರಯೋಜನ ನಿಮ್ಮ ಆಚರಣೆ ಇಲ್ಲದೆ ಹೋದರೆ ನೀವು ನಿರ್ಮಾಣ ಆಗ್ತದೆ ನಮ್ಮಲ್ಲಿ ಇವತ್ತು ಬೇಕಾಗಿರುವಂಥದ್ದು ಧರ್ಮದ ಬಗ್ಗೆ ಶ್ರದ್ಧೆ ಇರಬೇಕು ಆಚರಣೆಯ ಬಗ್ಗೆ ನಿಷ್ಠೆ ಇರಬೇಕು ನಾವು ಆ ಒಂದು ಭಾವನೆಗಳನ್ನು ಬೆಳೆಸಿಕೊಳ್ಳುವಂಥ ಮನೋಭಾವ ಬೆಳೆದಾಗ ಮಾತ್ರ ಇಂಥ ಕಾರ್ಯಕ್ರಮಗಳಾದರೂ ಕೂಡ ಸಾಗಣಕಾಗುವಂಥ ನಮ್ಮ ಧರ್ಮದಲ್ಲಿ ಇರುವಂತಹ ಸಂಸ್ಕಾರ ಇವತ್ತು ಯಾವ ಧರ್ಮದಲ್ಲಿ ಇದೆ ಯಾವ ಧರ್ಮದಲ್ಲೂ ಇಂಥ ಒಂದು ಆಚಾರ ವಿಚಾರ ಸಂಸ್ಕಾರ ನೀವು ಕಾಣೋದಕ್ಕೆ ಸಾಧ್ಯ ಇಲ್ಲ ಹುಟ್ಟೋದಕ್ಕೆ ಮುನ್ನೇ ಸಂಸ್ಕಾರ ಸತ್ತದವರು ಸಂಸ್ಕಾರ బదునూ ఎల్ సంస్కారద జీవనవన్న సంత బతుకు అంతే అది నమ్మ ధర్మద్యవెల్ కూడా నెమేది వెళ్ళేది వంత్ ఇవంత హిందేది కూడా పూజా నిష్ఠేన బెడకొడ అంగద మేలు లింగవన్న బస్కు అంత మనోభావ ఇవ్వకూ ఇవన్నెట్టో జన లింగవన ధర్సకి వేకేంత్రింగ దర్శన యావాలప్ప అందరూ మరి లింగాధి ಹೇಳಿ ನಿಯಮ ಯಾವಾಗ ಮಾಡೋರೋ ಗೊತ್ತಿಲ್ಲ ಇವರೇ ಮಾಡ್ಕೊಂಬಾರ ಯಾವಾಗಾದ್ರೂ ಅದೇ ಯಾಕೆ ಅವಾಗ್ತಾನೆ ಯಾಕೆ ಆಗ್ತಾ ಪ್ರಶ್ನೆ ನನಗೆ ನಾನು ಕೇಳ್ತಾ ಇದ್ದೀನಿ ಯಾರಾದರೂ ನಿಲ್ದಾಣ ಮಾಡ್ಕೊಳ್ಬೇಕಪ್ಪ ನನಗೆ ಮದುವೆ ಇದೆ ಅವತ್ತಿನ ಯಾಕೆ ಊಟ ಮಾಡಿದೆ ನೀವು ಅಂತ ಪ್ರಶ್ನೆ ಮಾಡ್ತಿದ್ದೀನಿ ಅವತ್ತಿನಿಂದ ಊಟ ಯಾಕೆ ಮಾಡಿದ್ದೀನಿ ನೀವು ಇವತ್ತು ಮಾಡ್ದಕ್ಕೆ ಊಟ ಮಾಡಬೇಕು ಇವತ್ತು ಮದುವೆ ಆಗಬೇಕಾದ ನಿಲ್ದಾಣ ಮಾಡಬೇಕು ಪ್ರಯೋಜನ ಏನಾಗಲಿಲ್ಲ ಇವತ್ತು ನಾವು ಮುದಾಹಣೆಯಿಂದ ನಾವು ಉಳಿದಾರಕ್ಕೆ ನಮ್ಮ ಎದೆಯ ಮೇಲೆ ತಿಳಿಸಿಕೊಂಡು ಬದುಕುವಂತಹ ಜೀವನ ನಮ್ಮದು ಇವತ್ತು ಮಕ್ಕಳಲ್ಲಿ ಆ ಸಂಸ್ಕಾರ ಬೆಳೆಸಬೇಕು ಇವತ್ತು ಮಕ್ಕಳಿಗೆ ಆ ಸಂಸ್ಕಾರ ಬರಬೇಕಾದ್ರೆ ಎಲ್ಲಿಂದ ಬರ್ತದೆ ನೀವು ಆಚರಣೆ ಮಾಡಿದಾಗ ಮಕ್ಕಳಲ್ಲಿ ಆ ಸಂಸ್ಕಾರ ಬರಲಿಕ್ಕೆ ಸಾಧ್ಯ ಆಗುವಂಥದ್ದು ನೀವು ಏನೇನು ಆಚರಣೆ ಮಾಡ್ತೀರೋ ಅನುಸರಣೆ ಮಾತ್ರ ಮಕ್ಕಳು ಯಾವತ್ತೂ ಕೂಡ ಮಕ್ಕಳ ಅನುಸರಣೆ ಮಾಡುವಂಥದ್ದು ಮಕ್ಕಳ ಸ್ವಭಾವ ಆಗಿರುವಂಥದ್ದು ಇವೆಷ್ಟೇ ಹೇಳಿ ಎಷ್ಟೇ மக்கள் விட்டணி மாதிரி மக்களாவது நீங்க பூஜை குத் நம் இது கூட கேள்வி மொபைல் கொடுத்த மொபைல் கூட குரஸ் வந்து அவருக்கு நித்தார்க்கு நீங்க கொடுத்து ஆஸ்காரவன் கொடுக்க ரொம்ப கடுமையாக இருக்குது ಇವತ್ತು ಸ್ವಾಮಿಯ ಧರ್ಮ ಉಳಿಸೋಕ್ಕಾಗದಿಲ್ಲ ನೀವು ಉಳಿಸ್ಬೇಕಾದ್ರೆ ಮನಸ್ಸು ಮಾಡಬೇಕು ತಾಯಿ ಉಳಿಸೋಕೆ ಸಾಧ್ಯ ಆಗಿರುವಂತಹ ಮಕ್ಕಳ ಸಂಸ್ಕಾರ ಬೆಳೆಸ ಶಕ್ತಿ ಒಂದು ತಾಯಿನಲ್ಲಿ ಇರುವಂತಹ ಏಕೆಂದ್ರೆ ಮಕ್ಕಳು ಹುಟ್ಟಿದ ಆರೋಗ್ಯ ಬೆಳೆಯುವಂತಹದ್ದು ಯಾರ ಹತ್ರ ಅಂದ್ರೆ ನಿಮ್ಮಂತ ನೀವು ಹೇಗೆ ಹೇಳ್ಕೊಳ್ತೀರೋ ನೀವು ಹೇಗೆ ಮಾಡ್ತೀರೋ ಅವೆಲ್ಲವನ್ನ ಅನುಕರಣೆ ಮಾಡುವಂತ ಕೆಲಸವನ್ನ ಮಕ್ಕಳು ಮಾಡ್ತಾರೆ ಅದು ತಾಯಿನಲ್ಲಿ ತುಂಬ ಜವಾಬ್ದಾರಿ ಆಗಿರುವಂತಹ ನೀವು ಆ ಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತಿನ ಧರ್ಮವನ್ನು ಉಳಿಸುವಂತಹ ಜವಾಬ್ದಾರಿ ಅದು ನಮ್ಮ ಮೇಲೆ அதே வரணும் ஆகி வந்தது நம்ம கூட வாதாவணு மாத்த மக்கள் சாஸ்காரிகளை பரவத்துக்காத்தவரண ಆ ಒಂದು ನಿಷ್ಠೆಯ ವಾತಾವರಣವನ್ನು ಧರಿಸಿಕೊಳ್ಳುವಂಥ ಮನೋಭಾವ ಇವತ್ತೆಲ್ಲರಿಗೂ ಕೂಡ ಬೇಕಾಗಿರುವಂಥದ್ದು ನಿಮ್ಮ ಮನೆಯಲ್ಲಿ ಅಂತ ಒಂದು ಸಂಸ್ಕೃತ ವಾತಾವರಣ ಇದ್ದಾಗ ಮಾತ್ರ ಇವತ್ತು ನಾವೆಲ್ಲರೂ ಕೂಡ ಸಮಾಜ ಹೆಮ್ಮೆಯ ವ್ಯಕ್ತಿಗಳಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗುವಂಥದ್ದು ಇಲ್ಲೇ ಒಂದು ಕಾರಣ ಇರಬೇಕು ಏನಪ್ಪಾ ಅಂದರೆ ಬೇಕವನ ಕಡೆಗೆ ಎಲ್ಲ ಸಮಾಜಗಳು ಗೌರವಿಸ್ತಾ ಇದ್ರು ಪೂಜಿಸ್ತಾ ಇದ್ರು ಒಳ್ಳೆ ಭಾವನೆಯನ್ನು ಕಳೆದವು ಯಾಕೆ ಅಂತಂದರೆ ನಮ್ಮಲ್ಲಿ ಆಚರಣೆ ವಿಚಾರ ಇರ್ತಾ ಇತ್ತು ನಿಷ್ಠೆ ಇರ್ತಾ ಇತ್ತು ಶ್ರದ್ಧೆ ಇರ್ತಾ ಇತ್ತು அதுக்காகதான் கூட கௌரவசனம் அவங்களுக்கு கொடுத்தாரு நம்ம மனோக்க மாதந்த ஹேத்திரே நம்ம நான் மணித்தாங்க வரைக்கும் ஜாஸ்தி விடுமுறை மாதா நம்ம இவ்வளோ கண்டிப்பா எதிரூவ் சூர்மா இவத்து நம்ம நிலையப்பா சத்யநாராயண வந்து எல்லாம் சத்தியனாராய் நான் நிகாயத்துக்கு நெனை தான் இவத்தொன் இன்விட்டேஷன் கொடுக்குறேன் உருவப்பந்த ಈಗ ಅದೇ ಕಡೆ ಯಾರು ನಿಮ್ದು ಪೂಜೆ ಮಾಡಲು ಬಿಟ್ಟರೆ ನೀನು ಸತ್ಯನ ಪೂಜೆ ಮಾಡ್ತಾ ಇದ್ರೆ ನೀನು ಮಾಡ್ತೀನಿ ಅಂತ ಬಯತಾ ಇದ್ದೇನೆ ನಾನು ಅವರಿಗೆ ಹಾಗೆ ಇವತ್ತು ಕಳ್ಕೊಂಡು ಹೋಗುವಂತ ಬಿಟ್ಟು ಹೋಗುವಂತ ಬೇರೆಯವರನ್ನ ಮುಂಚಣೆ ಮಾಡುವಂತಹ ಪರಿಸ್ಥಿತಿ ಜಾಸ್ತಿ ಆಗ್ತಾ ಇರುವಂತಹದು ಈ ಹಿನ್ನೆಲೆಯಲ್ಲಿ ಒಂದು ನಿರ್ಧಾರ ಮಾಡಿ ನಮ್ಮ ಮನೆಗೆ ಉಪಕೃಷ ಬೇರೆ ರೀತಿ ಮಾಡ್ತೇನೆ ಬೇರೆ ರೀತಿ ನಾನು ಮಾಡೋದಿಲ್ಲ ನಮ್ಮ ತಮ್ಮದಂತೆ ನಾನು ಸಂಕಲ್ಪದಲ್ಲಿ ನೀವು ಎಷ್ಟ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಅಂತ ಒಂದು ಸಣ್ಣ ಬದಲಾವಣೆಗಳನ್ನು ನಾನು ತಂದುಕೊಳ್ತಾ ಹೋದ್ರೆ ನಾವು ಸಂಘಟನೆಯನ್ನು ಮಾಡಲಿಕ್ಕೆ ನಮ್ಮ ಆಚಾರ ವಿಚಾರ ಉಳಿಸ್ಕೊಡದಿ ಕೂಡ ಸಾಧ್ಯವಾಗುತ್ತೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಎಲ್ಲರೂ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಸೇರಿರುವಂತಹ ರಾಷ್ಟ್ರೀಯ ಚುನಾವಣೆಯಲ್ಲಿ ಓಡಾಟ ಮಾಡಬೇಕು ಅಂದ್ರೆ ನಾವು ಉದ್ಧಾರ ಆಗುತ್ತೆ ಅಂತೀವಿ ಆ ಎಲ್ಲ ಮುನ್ನೆಲೆ ಅಂತ ಚುನಾವಣೆ ಮಾಡಬೇಡಿ ನಿಮ್ಮಲ್ಲೇ ಭಾವ ಮಾಡ್ಕೊಂಡು ಹೋಗಬೇಡಿ ಗುಂಕಾಕೆ ಮಾಡ್ಕೊಂಡು ಹೋಗ್ಬೇಡಿ ಎಲ್ಲರೂ ಕೂಡ ಐಕ್ಯತೆಯಿಂದ ಹೋಗಿ ಯಾರಾದರಾಗ್ಲಿ ಏನಿಲ್ಲ ಇದೆ ಯಾವ ದುಡ್ಡು ಬರೋದಿಲ್ಲ ಸಂಪಾದನೆ ಬರೋದಿಲ್ಲ ನೀವು ಹಾಕಿ ಸೇವೆ ಮಾಡುವಂಥ ಒಂದು ಅವಕಾಶ ಸಿಗುವಂತಹದ್ದು ಆ ಕೆಲಸವನ್ನು ಅವೆಲ್ಲರೂ ಕೂಡ ಮಾಡಲಿ ಮುಂದೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಾವು ಅಲ್ಲ ಮಾತನಾಡಿದ